ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿಯೂ ಸಹ ಈಗಾಗಲೇ ಬೆಲೆ ಏರಿಕೆ ಆಗಿದೆ. ಬೆಲೆ ಏರಿಕೆಯಿಂದಾಗಿ ಬೇಸತ್ತ ಬೆಂಗಳೂರಿನ ಜನರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಅದಕ್ಕೂ ಮೊದಲು ನಾನು ಕೆ ಆರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ. ಬೇರೆ ಬೇರೆಗಳಲ್ಲೂ ಸಹ ಜನರು ಹೇಳಿದ್ದಾರೆ. ಕೆ ಆರ್ ಮಾರ್ಕೆಟ್ಗೆ ಬಂದಿರುವಂತಹ ಜನರು ಏನ್ ಹೇಳ್ತಾರೆ, ಇಲ್ಲಿರುವಂತಹ ಖರೀದಿಯ ಭರಾಟೆಯ ಮಧ್ಯದಲ್ಲೂ ಸಹ ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಏನು ಮಾರ್ಕೆಟ್ಗೆ ಎಲ್ಲ ಕೈಪಲ್ ತಗೊಂಡ್ ಹೋಗಕ್ ಬಂದಿದ್ರ?
ಹ್ಞೂ ಮೇಡಮ್, ತರಕಾರಿ ತೊಗೊಂಡೋಗೋಣ ಅಂತ ಬಂದೆ. ತುಂಬಾ ಕಷ್ಟ ಆಗ್ಬಿಟ್ಟಿದೆ, ಎಲ್ಲ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ, ಏನ್ ಮಾಡೋದು?
ಹೇಗ್ ಮಾಡ್ತಾ ಇದ್ದೀರಾ ಸರ್ ಈಗ ಸದ್ಯಕ್ಕೆ?
ನಾನು ನಾನು ಸದ್ಯಕ್ಕೆ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಮೇಡಮ್, ಪ್ರೆಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಈಗ ಏನಾಗಿದೆ ಅಂತಂದ್ರೆ ಎರಡು ಅಂದ್ರೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿದ್ದಾರೆ, ಜನರ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಏನ್ ಮಾಡೋದು ಮೇಡಮ್, ಎಲ್ಲಾರು ಇದ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಏನ್ ಮಾಡೋಕ್ಕೂ ಆಗಲ್ಲ ಈಗ. ಮೆಟ್ರೋ ಜಾಸ್ತಿ ಮಾಡಿದ್ದಾರೆ, ಬಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಮೆಟ್ರೋ ಜಾಸ್ತಿ ಬಸ್ ಜಾಸ್ತಿ ಮಾಡಿದ್ದಾರೆ. ಏನ್ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆಯಲ್ಲ ಮೇಡಮ್ ಈಗ. ಹಾರ್ಟ್ ಆಪರೇಷನ್ ಆಗಿದೆ, ಓಡಾಡಕ್ಕಾಗಲ್ಲ. ಹಾ, ಏನ್ ಮಾಡೋದು?
ಸರಿ ಸರ್.
ಹಾ?
ಸರ್, ಈಗ ಮತ್ತೆ ಮೆಟ್ರೋದಲ್ಲಿ ಓಡಾಡಲ್ವಾ ನೀವು?
ಇಲ್ಲ ಮೇಡಮ್, ಓಡಾಡ್ತಾ ಇಲ್ಲ ಈಗ.
ಯಾಕೆ ಸರ್?
ಎಲ್ಲ ತುಂಬಾ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ ಮೇಡಮ್. ಆ ಮೂವತ್ತು ರೂಪಾಯಿ ಇದೆ, ಅರವತ್ತು ರೂಪಾಯಿ ಮಾಡ್ಬಿಟ್ಟಿದ್ದಾರೆ. ಎಲ್ಲಿ ಬದುಕೋದು ನಾವು?
ಸರಿ ಸರ್,
ಮೂವತ್ತು ರೂಪಾಯಿ ಇದ್ದಿದ್ದು ಅರವತ್ತು ರೂಪಾಯಿ ಮಾಡಿದ್ದಾರೆ. ಹ್ಮ್.
ಸರಿ ಸರ್, ಹೆಂಗಾಗ್ತಿದೆ ವ್ಯಾಪಾರ? ಹೆಂಗ್ ಮಾಡ್ತಿದ್ದೀರಾ?
ವ್ಯಾಪಾರ ಚೆನ್ನಾಗಿ ನಡೀತದೆ, ದೇವ್ರ ದಯ ಪರವಾಗಿಲ್ಲ. ಬಟ್ ಏನಂದ್ರೆ ಬೆಲೆ ಎಲ್ಲ ಏರಿಕೆ ಇದೆ, ಏನು ಮಾಡಕ್ ಆಗ್ತಾ ಇಲ್ಲ. ಮನುಷ್ಯ ಬದುಕ್ಬೇಕಂದ್ರೆ ಬಹಳ ಕಷ್ಟ ಇದೆ. ಐನೂರು ರೂಪಾಯಿ ಚಿಲ್ಲರೆ ಅಂಗಡಿ ತಗೊಂಡೋದ್ರೆ ಒಂದ್ ರೂಪಾಯಿ ಏನು ಮಿಕ್ಕಲ್ಲ, ಎಲ್ಲ ಅಲ್ಲೇ ಬೊಂಬಾಟ್ ಹಾಕ್ಬಿಡ್ತದೆ. ಹೆಂಗ್ ತಿನ್ನೋದು, ಹೆಂಗ್ ಸಾಯೋದು ಹೇಳಿ ನೀವು ಹೇಳಿ. ಚಿನ್ನದ ಬೆಲೆ ನೋಡಿದ್ರೆ ಹತ್ತು ಸಾವಿರ ರೂಪಾಯಿ ಚಿನ್ನದ ಬೆಲೆ ಆಗಿದೆ. ಎಣ್ಣೆ ಬೆಲೆ ನೋಡಿದ್ರೆ ಇದು ಸನ್ಫ್ಲವರ್ ಎಣ್ಣೆ ಬೆಲೆ ಸಾ ನೂರ ಅರವತ್ತ ಏಳು ರೂಪಾಯಿ ಆಗಿದೆ. ಮೆಟ್ರೋ ನಮಗೆ ಇಪ್ಪತ್ತೆಂಟು ರೂಪಾಯಿ ಇತ್ತು ಸಾರಿಗೆಯಿಂದ ನಾವು ಇಲ್ಲಿಗೆ ಬರೋಕೆ, ಇಲ್ಲಿ ನಲ್ವತ್ತು ರೂಪಾಯಿ ಸಾರಿಗೆ ಮಾಡಿದ್ದಾರೆ. ಹೆಂಗ್ ಜೀವನ ಮಾಡೋದು, ಹೆಂಗ್ ಬದುಕೋದು ಹೇಳಿ ಮೇಡಮ್? ನಮ್ಗೆ ಬಹಳ ಕಷ್ಟ ಇದೆ.
ವ್ಯಾಪಾರ ಆಗ್ತಾ ಇಲ್ವಾ?
ವ್ಯಾಪಾರನೂ ತುಂಬಾ ಕಷ್ಟ ಇದೆ ಮೇಡಮ್. ಎಲ್ಲ ಆನ್ಲೈನ್ ವ್ಯಾಪಾರ ನಡೀತದೆ, ಆನ್ಲೈನ್ ಎಲ್ಲ ಮಾಡ್ತಾ ಇದಾರೆ ವ್ಯಾಪಾರ. ವ್ಯಾಪಾರಗಳು ಬಹಳ ಕಷ್ಟ ಇದೆ.
ಅಂದ್ರೆ ಆನ್ಲೈನ್ ಇಂದ ನಿಮ್ಗೆ ಹೊಡೆತ ಬಿದ್ದಿದೆ.
ಆನ್ಲೈನಿಂದ ನಮ್ಗೆ ಬಹಳ ಕಷ್ಟ ಆಗಿದೆ. ನಮ್ಗೆ ಆನ್ಲೈನ್ ಹದಿನೈದು ನಿಮಿಷದಲ್ಲೆಲ್ಲ ಬಂದ್ಬಿಡ್ತದಿಲ್ಲ ಮೇಡಮ್. ಇಲ್ಲಿ ನೋಡಿ ಬಹಳ ತೊಂದರೆ ಇದೆ, ಜನಗಳು ಇಲ್ಲಿ ಬರ್ತಾ ಇಲ್ಲ ಮಾರ್ಕೆಟ್ಗೆ. ಹಾ, ಚಿನ್ನದ ಬೆಲೆ ನೋಡಿದ್ರೆ ಅಷ್ಟಿದೆ, ಹತ್ತು ಸಾವಿರ ರೂಪಾಯಿ ಇದೆ ಚಿನ್ನದ ಬೆಲೆ. ಹಾ, ಎಣ್ಣೆ ಬೆಲೆ ನೋಡಿದ್ರೆ ಅಷ್ಟಿದೆ, ಅಕ್ಕಿ ಬೆಲೆ ನೋಡಿದ್ರೆ ಅಷ್ಟಿದೆ. ಏನ್ ಸಸ್ತಾ ಇದೆ ಹೇಳಿ ದೇಶದಲ್ಲಿ? ಏನು ಸಸ್ತಾ ಇಲ್ಲ. ಮನುಷ್ಯ ಹೆಂಗ್ ಜೀವನ ಮಾಡೋದು, ಹೆಂಗ್ ಜೀವನ ಮಾಡೋದು ಹೇಳಿ?
ಮೇಡಮ್ ಬನ್ನಿ ಮೇಡಮ್, ಈಗ ಎಲ್ಲ ಬೆಲೆ ಏರಿಕೆ ಏನ್ ಬೇಜಾರು, ಬನ್ನಿ ಮೇಡಮ್, ನಮ್ದು ಟೈಮ್ ಆಗಿದೆ.
ಮಾಡ್ಕೊಬಿಡಿ, ಟೈಮ್ ಆಯ್ತು. ಅಯ್ಯೋ, ಟೈಮ್ ಆಯ್ತಪ್ಪ, ನಾನು ಬಸ್ಸಿಗೆ ಹೋಗ್ಬೇಕು.
ಈಗ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ ಮೇಡಮ್, ನೀವ್ ಹೆಂಗ್ ಮಾಡ್ತಿದ್ದೀರಾ?
ಏನು ಮಾಡೋಕ್ಕಾಗಲ್ಲ, ಮಾಡ್ಲೇಬೇಕು. ಏನು ಉಳ್ಸಕ್ಕಾಗತ್ತಾ? ಎಲ್ಲಾನು ಬೆಲೆ ಜಾಸ್ತಿ ಮಾಡಿದ್ದಾರೆ ಮೇಡಮ್, ಮಾಡ್ಲೇಬೇಕು, ಜೀವನ ಮಾಡ್ಲೇಬೇಕಲ್ವಾ?
ಈಗ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಮನೆ ಕಷ್ಟ ಎಲ್ಲ ನಿಭಾಯಿಸೋದ್ ನಿಮ್ ಕೈಯಲ್ಲಿದೆ.
ಕಷ್ಟ ಆಗಿದ್ದಕ್ಕೆ ನೋಡಿ ಬಂದಿರೋದು.
ನೀವೇ ತಗೊಂಡೋಗ್ ಬಂದಿದ್ದೀರಾ, ಹೆಂಗ್ ನಿಭಾಯಿಸ್ತಿದ್ದೀರಾ?
ಓ, ಮಾಡ್ಬೇಕಮ್ಮ, ಮನುಷ್ಯ ಅಂತ ಮೇಲೆ ಕಷ್ಟ ಸುಖ ಎಲ್ಲ ಅನುಭವಿಸ್ಬೇಕು, ಅರ್ಥ ಮಾಡ್ಕೊಂಡು ಅದನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ ಅಷ್ಟೇ. ಓಕೆ Thank you sir. ಹೆಂಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಹೋದ ವರ್ಷ ಈ ವರ್ಷ ಕಮ್ಮಿ ಇದೆ. ಬಟ್ ಏನಂದ್ರೆ ನಿಂಬೆಹಣ್ಣು ರೇಟು ಸ್ವಲ್ಪ ಏರಿಕೆ ಆಗಿದೆ.
ಅಂದ್ರೆ ಜಾಸ್ತಿ ಆಗಿದೆ ಈಗ.
ಆ, ಈಗ ಸ್ವಲ್ಪ ರೇಟ್ ಆಗಿದೆ ನಿಂಬೆಹಣ್ಣು. ಹಾಗಾಗಿ ವ್ಯಾಪಾರಗಳಿಲ್ಲ. ಬಟ್ ಜನಗಳು ತಗೊಳಕ್ಕೆ ಹಿಂದ್ ಮುಂದೆ ಯೋಚನೆ ಮಾಡ್ತಾವ್ರೆ.
ಓಕೆ ಸರ್, ಈಗ ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯದಲ್ಲೂ ಮತ್ತು ಕೇಂದ್ರದಿಂದಲೂ ಸಹ, ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಮೇಡಮ್, ನನ್ ನನ್ನ ಪ್ರಕಾರ ಏನಂದ್ರೆ ಬಡವ್ರ ಬಗ್ಗೆ ಯೋಚನೆ ಮಾಡಬೇಕು, ಬಡವ್ರ ಬಗ್ಗೆ ಯೋಚನೆ ಮಾಡಬೇಕು. ಬಟ್ ಇರೋರು ಇರ್ತಾರೆ, ಇಲ್ದೋರು ಬೆಲೆ ಏರಿಕೆ ಮಾಡ್ಬಿಟ್ರೆ ಹೆಂಗೆ ನಮ್ಮಂತ ಬಡವರಿಗೆ? ನಾನು ಏನ್ ಕೇಳ್ತೇನೆ ಅಂದ್ರೆ ಬಡವ್ರ ಬಗ್ಗೆ ಯೋಚನೆ ಮಾಡಬೇಕು. ಬೆಲೆ ಏರಿಕೆ ಮಾಡವ್ರೆ, ನಾನು ಹೇಳ ಅದು ತಪ್ಪೇನು ಹೇಳ್ತಾ ಇಲ್ಲ. ಬಟ್ ಏನಂದ್ರೆ ಇದ್ರ ಬಗ್ಗೆ ಯೋಚನೆ ಸ್ವಲ್ಪ ಗಮನ ಕೊಡಬೇಕು, ಬಡವ್ರ ಬಗ್ಗೆ ಯೋಚನೆ ಮಾಡಬೇಕು. ಬೆಳೆಗಳು ಜಾಸ್ತಿ ಇಕ್ತಾವ್ರೆ, ನಮ್ಮಂತರ ಬಡವರು ಎಲ್ಲಿಗೆ ಹೋಗೋದು? ಹಾಗಾಗಿ
ನಿಮಗೆ ಏನೇನ್ ಸಮಸ್ಯೆ ಆಗ್ತಾ ಇದ್ರಿಂದ?
ಏನ್ ಸಮಸ್ಯೆ ಅಂದ್ರೆ ಗ್ರಾಹಕಿ ಜನ ಬರ್ತಾ ಇಲ್ಲ. ಬೆಳೆ ಜಾಸ್ತಿ ಅಂತ ಬೆಳೆ ಐಟಮ್ ತಗೊಳಕ್ಕೆ ಯಾರು ಬರ್ತಾ ಇಲ್ಲ. ಕಮ್ಮಿ ಇದ್ರೆ ಬಂದು ತಗೊಂತಾರೆ, ಜಾಸ್ತಿ ರೇಟ್ ಇದ್ರೆ ಯಾರು ತಗೊಳಕ್ ಬರ್ತಾರೆ.
ಫಸ್ಟ್ ಕೇಂದ್ರ ಸರ್ಕಾರ ಬಿದ್ದೋಗ್ಬಿಡ್ಬೇಕು.
ಹ್ಮ್
ಆ ಮ- ಮನ್ ಕಿ ಬಾತ್ ಕೋತಿ ಕಾ ಬಾತ್ ಅಂತ ಅವನಲ್ಲ, ಅವ್ನು ಬಿದ್ದರೆ ಎಲ್ಲ ರೇಟು ಕಮ್ಮಿ ಆಗುತ್ತೆ. ನಾನು ಒಬ್ಬ ಗೌರ್ಮೆಂಟ್ ಸರ್ವೆಂಟೆ, ರಿಟೈರ್ಡ್ ಆಗಿರೋದು. ನಮಗೆ ಕೊಡ್ಬೇಕಾಗಿರೋದೆಲ್ಲ ಅವನದು ಬೇಜಾನ್ ರೂಲ್ಸ್ಗಳು. ಅದರಿಂದ ಫಸ್ಟ್ ಅವ್ನು ಹೋಗ್ಬೇಕು, ಬೇರೆ ಬೇರೆ ಗೌರ್ಮೆಂಟ್ ಬರಬೇಕು. ಪಬ್ಲಿಕ್ಕಿಗೂ ಅನುಕೂಲ ಆಯ್ತದೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಅನುಕೂಲ ಆಯ್ತದೆ.
ಈಗ ಸರ್, ಈಗ ಗ್ಯಾಸ್ ಬೆಲೆ ಆಯ್ತು, ಮತ್ತೆ ಹಾಲಿನ ದರ ಆಯ್ತು, ಎಲ್ಲದನ್ನೂ ಏರಿಕೆ ಮಾಡ್ತಾ ಇದ್ದಾರೆ.
ಗ್ಯಾಸ್ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು, ಇದು ಮಾಡಿರೋದು ಇವ್ರದ್ದು ಸ್ಟೇ ಸ್ಟೇಟ್ ಗೌರ್ಮೆಂಟ್.
ಹ್ಮ್
ಯಾಕಂದರೆ ಕಾರ್ಮಿಕರಿಗೂ ಸಂಬಳ ಕೊಡಬೇಕು, ಇಲ್ಲಾಂದ್ರೆ ಅವ್ರು ಸ್ಟ್ರೈಕ್ ಮಾಡ್ತಾರೆ. ಅವ್ರನ್ನ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಇದು ಅವ್ರಿಗೆ ಮಾಡಿನೇ ಕೊಡಬೇಕು, ರೈತರಿಗೂ ಕೊಡಬೇಕು, ಕಾರ್ಮಿಕರಿಗೂ ಕೊಡಬೇಕು. ಈ ಕೆ ಬಿ ಅವ್ರಿಗೆ ಸಂಬಳನೂ ಕೊಡಬೇಕು, ಎಲೆಕ್ಟ್ರಿಕ್ಕು ಲಾಸ್ ಮಾಡಿ ವಾಟರ್ ಬಿಲ್ ಅವ್ರಿಗೂ ಎಂಪ್ಲಾಯೀಸ್ಗೂ ಕೊಡಬೇಕು, ಇದು ಕೊಡಬೇಕು. ಗೌರ್ಮೆಂಟಿಂದ ಹತ್ತು ಪೈಸಾ ಯಾರಿಗೂ ಕೊಡಲ್ಲ, ಸರ್ಕಾರ ಎಂಪ್ಲಾಯೀಸಿಂದನೇ ಕಿತ್ತಿ ಎಂಪ್ಲಾಯೀಸ್ಗೆ ಕೊಡೋದು.
ಅಂದ್ರೆ ನಿಮ್ ದುಡ್ಡು ವಾಪಸ್ ನಿಮ್ಗೆ ಬರ್ತಾ ಇದೆ.
ನಮ್ಮ ದುಡ್ಡು ನಮ್ಗೆ ಎಲ್ಲಿ ಬರ್ತದೆ ಮೇಡಮ್? ನಾನು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ರಿಟೈರ್ಡು. ನಮ್ಮ ನಮಗೆಲ್ಲ ಮೋಸ ಮಾಡ್ ಅವನು.
ಓಕೆ ಸರ್, okay sir.
Autonomous body ಬೇರೆ ಅಂತೆ, ಪ್ಯೂರ್ ಗೌರ್ಮೆಂಟ್ ಬೇರೆ ಅಂತೆ. ಏಳು ಸಾವಿರ ರೂಪಾಯಿ ಮನಮೋಹನ್ ಸಿಂಗ್ ಬೋನಸ್ ಕೊಡ್ತಿದ್ದ. ಮೂರು ವರ್ಷಕ್ಕೆ ಎಷ್ಟಾಯಿತು? ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಡಲಿಲ್ಲ. ಒನ್ ಇಷ್ಟು ತ್ರೀ ಮಾಡ್ತೀನಿ ಅಂದ್ರೆ ಟೂ ಪಾಯಿಂಟ್ ಫೈವ್ ಸೆವೆನ್ ಮಾಡ್ದ. ಏನು ಅವ್ನು ಮಾಡ್ತಿರ ನಾ ಇವಾಗ ಅವನು ಒಬ್ಬ ಒಂದು ನನ್ನ ನಂತರ ನಿಮ್ಮ ಹತ್ರ ಮಾತಾಡೇ ಇಲ್ಲ ಗೊತ್ತಾ? ಅವನು ಎಕನಾಮಿಕ್ಸೇ ಗೊತ್ತಿಲ್ಲ ಅವನಿಗೆ. ಅವನೊಬ್ಬ ಸಿ ಪಿ ಎಮ್ ಆಗ್ಬಿಟ್ಟೆ ನೋಡಿ. ಇನ್ನೊಂದು, ಅವನು ಎಲ್ಲೆಲ್ಲಿ ಕಾಲಿಕ್ತಾನೆ ಕಂಟ್ರೀಲಿ, ಎಲ್ಲ ಕಂಟ್ರಿಲೂ ಜಗಳ ನಾಶ ಆಯ್ತಾಯ್ತು, ನಾಶ. ಹೌದು. ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ರಿಟೈರ್ಡ್ ಆಗಿ ಏಳು ವರ್ಷ ಆಯಿತು. ಮೂರು ವರ್ಷ ಬೋನಸ್ಸು ಕೊಡಲಿಲ್ಲ. ಇದು ರಾ ರಾಜೀವ್ ಇಂದಿರಾ ಗಾಂಧಿ ಅಟಾನಮಸ್ ಬಾಡಿ ಅಂತ ಎಮ್ ಎಚ್ ಆರ್ ಡಿ ಮಾಡಿ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಲು. ಅದೇ ರೀತಿ ರಾಜೀವ್ ಗಾಂಧಿ ಓಪನ್ ಮಾಡಿ ಸಾವಿರಾರು ಜನಕ್ಕೆ ಕೊಟ್ಲು. ನವೋದಯ ಸ್ಕೂಲ್ ಮುಚ್ತೀನಿ ಅಂತ ಹೇಳಿದ್ನಲ್ಲ ಮೇಡಮ್, ಅವನು ಅವ್ನು ಓದಿದ್ರೆ ತಾನೆ.
ಹಾ, ಗಂಡ ಬಿಟ್ಟಲ್ಲೊಬ್ಬ, ಹೆಂಡತಿ ಬಿಟ್ಟಲ್ಲೊಬ್ಬ, ಇನ್ನೇನಾಯ್ತದೆ ಗೌರ್ಮೆಂಟ್?
ನಮಸ್
ಏನ್ ಮೇಡಮ್ ಫುಲ್ ಎಲ್ಲ ಭಾರ ಹೊತ್ಕೊಂಡು ಓಡಾಡ್ತಾ ಇದ್ದೀರಾ? ಏನ್ ಇಷ್ಟೊಂದು ತರಕಾರಿ ತಗೊಂಡಿದ್ದೀರಾ?
ಹೌದು, ಮನೆ ಮನೆಗೆ ಮನೆಗೇನೆ.
ಅಂದ್ರೆ ಒಂದು ವಾರದ ಪೂರ್ತಿ ಒಮ್ಮೆಗೆ?
ಹಾ, ಹಾಗೇನಿಲ್ಲ, ಬೇಕಾಗತ್ತೆ ಸೊಪ್ಪು.
ಅಲ್ಲ ಮ್ಯಾಮ್, ಬೆಲೆ ಏರಿಕೆ ಹೊತ್ತು ಇಷ್ಟೊಂದು ಸುಸ್ತಾಗಿದ್ದೀರಾ ಅಥವಾ ತರಕಾರಿ ಹೊತ್ತು ಇಷ್ಟು ಸುಸ್ತಾಗಿದ್ದೀರಾ?
ತರಕಾರಿ ಹೊತ್ತು ಸುಸ್ತಾಗಿದೀವಿ. ಬೆಲೆ ಏರಿಕೆಗೆ ಸಹ ಮೇಯ್ನು. ಏನೆಲ್ಲ ಇಷ್ಟು ಬೆಲೆಗಳು ಮಾಡಿದ್ರೆ ಹೇಗೆ ಜನ ಬದುಕೋದು ಅಲ್ವಾ? ಹಾ, ತಿಳ್ಕೊಳ್ಬೇಕಲ್ವಾ? ಮೇಯ್ನ್ ಏನಕ್ಕೆ ನಿಲ್ಲಿಸ್ತೀವಿ? ಮನೆ ಹಿರಿಯರಂತ ಮಾಡ್ತೀವಲ್ವಾ, ಅವ್ರೇನ್ ಅನ್ಕೊಳ್ಬೇಕು? ಎಲ್ಲರಿಗೂ ಮನೇಲಿರೋರ್ಗೆಲ್ಲ ಅದು ಅನುಕೂಲ ಆಗ್ಬೇಕೇ ಹೊರತು ತೊಂದರೆ ಆಗ್ಬಾರ್ದು ಯಾರಿಗೂ. ಈಗ ಅವ್ರು ಬೇಕಾದಷ್ಟು ದುಡ್ಡಿದೆ, ಯಾರಿಗಾನ ಕೊಡ್ತಾರ ಅವರು? ಇಲ್ಲ ತಾನೆ. ಜನಗಳಿಗೆ ಅನುಕೂಲ ಆಗ್ಬೇಕು ಯಾವಾಗ್ಲೂ.
ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ತುಂಬಾನೇ ಆಗ್ತಿದೆ ಸಮಸ್ಯೆ. ಎಲ್ಲ ಬೆಲೆನೂ ಏರಿಕೆ, ಯಾವ್ದು ನೋಡಿ ಎಲ್ಲಾನು ಬೆಲೆನೇ. ಮೊದಲು ನಾವು ಒಂದ್ ಎರಡ್ ಸಾವಿರದಲ್ಲಿ ಎಲ್ಲ ತರ್ಬೋದಿತ್ತು, ಈಗ ಹಾಗಾಗಲ್ಲ, ಇನ್ನೂ ಹೆಚ್ಚಿಗೆ ಬೇಕಾಗುತ್ತೆ. ಎಲ್ಲಾ ಕುಟುಂಬನೂ ಯೋಚನೆ ಮಾಡ್ಬೇಕಲ್ವಾ ಮುಖ್ಯಮಂತ್ರಿಗಳು. ಆ ಸ್ಥಾನದಲ್ಲಿ ನಿಲ್ಸದ್ಮೇಲೆ ಅವರು ಪ್ರತಿಯೊಬ್ಬರದನ್ನು ಅವರು ತಿಳ್ಕೊಳ್ಬೇಕು. ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಶ್ರೀಮಂತರು ಏನ್ ಖರ್ಚು ಮಾಡ್ಬಿಡ್ತಾರೆ, ಬಡವರು ಯೋಚನೆ ಮಾಡ್ಬೇಕಲ್ವಾ ಎಲ್ರೂನು. ಎಲ್ಲಾ ಸಾಮಾನ್ಯ ಜನ ಎಲ್ಲಾರ್ನು ನೋಡ್ಬೇಕು.
ಅಂದ್ರೆ ಈಗ ಜೀರಿಗೆ ಬಾಕ್ಸ್ ಅಲ್ಲಿ ದುಡ್ಡು ಉಳಿತಾ ಇಲ್ಲ ಅಂತ ಆಯ್ತು, ಅದು ಸಹ ಖಾಲಿ ಆಗ್ತಾ ಇದೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಮಾರ್ಕೆಟ್ ಅಲ್ಲಿ ಏನೇನ್ ತಗೊಂಡ್ರಿ?
ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ಆಲೂಗಡ್ಡೆ ಫುಲ್ ಎಲ್ಲ ಪರವಾಗಿಲ್ಲ, ಕಡಿಮೆನೇ ಇದೆ.
ಎಲ್ಲ ಫುಲ್ಲು ಕಡಿಮೆ ರೇಟ್ ಇದೆಯಾ ಹೇಗೆ? ಈಗ ಸದ್ಯಕ್ಕೆ ರಾಜ್ಯದಲ್ಲೂ ಮತ್ತು ಕೇಂದ್ರದಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹ್ಞೂ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಾಡಿದ್ಮೇಲೆ ತಗೊಳ್ಳೇಬೇಕಾಗುತ್ತೆ. ತರಕಾರಿ ಎಲ್ಲ ಪರವಾಗಿಲ್ಲ, ಬೇರೆ ಎಲ್ಲ ಬೆಲೆ ಜಾಸ್ತಿ ಆದರೆ ತುಂಬ ಕಷ್ಟ ಆಗುತ್ತೆ ಜನಸಾಮಾನ್ಯರಿಗೆ.
ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ?
ನಮಗೆ ಕಷ್ಟ ಆಗ್ತಿದೆ. ಇಲ್ಲಿ ಏನಂದರೆ ನಮಗೆ ಇದೆಲ್ಲ ಇಲ್ವಲ್ಲ, ಬಸ್ ಫೇರು ಅದು ಇದು ಇರಲ್ದೇ ಇರೋದ್ರಿಂದ ಸ್ವಲ್ಪ ಮಾರ್ಕೆಟಿಗೆ ಬಂದು ಪರ್ಚೇಸ್ ಮಾಡ್ತೀವಿ, ಅದಕ್ಕೆ ಪರವಾಗಿಲ್ಲ.
ಏನ್ ಸರ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ನೆಮ್ಮದಿ ಸಿಗ್ತಿದ್ಯಾ?
ಏನು ನೆಮ್ಮದಿ ಇಲ್ಲ, ಎಲ್ಲ ಬೆಲೆ ಎಲ್ಲ ರೈಟ್ ಜಾಸ್ತಿ. ಏನು ಮಾಡ್ತೀರಿ? ನಮ್ಮ ಮೈಸೂರಲ್ಲಂತೂ ಅಲ್ಲೂ ಜಾಸ್ತಿ, ಇಲ್ಲೂ ಬೆಂಗಳೂರಲ್ಲೂ ಜಾಸ್ತಿ.
ನೀವು ಮೈಸೂರವರಾ?
ಹಾಂ, ಮೈಸೂರಲ್ಲಿ.
ಮತ್ತೆ ಇಲ್ಲಿ ಏನ್ ಮಾಡ್ತಿದ್ದೀರಾ ಬೆಂಗಳೂರಲ್ಲಿ? ಕೆಲಸ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಕೆಲಸಕ್ಕೆ ಕೆಲಸ ಮಾಡಿ.
ಓಕೆ, ಮಾರ್ಕೆಟ್ ಅಲ್ಲಿ ಅದು ಇಂಥ ಜಾಗದಲ್ಲಿ ಬಂದು ಇಷ್ಟು ಆರಾಮಾಗಿ ಕೂತಿದ್ದೀರಲ್ಲ, ನಿಮ್ಮಂತ ನಿಮ್ಮಷ್ಟು ಆರಾಮ್ ಯಾರಿಲ್ಲ ಅನ್ಸುತ್ತೆ.
ಹೌದೇ?
ಸರ್ ಈಗ
ಮೋ ಇವಾಗ ಮೋದಿ ಸರ್ಕಾರನೇ ಒಳ್ಳೆಯದು ನಮಗೆ.
ಓಕೆ
ಹಾಂ, ಮೋದಿ ಸರ್ಕಾರನೇ ಒಳ್ಳೆಯದು. ಆಮೇಲೆ ಕೊರೋನಾದಲ್ಲಿ ಸ ಲಕ್ಷ ಲಕ್ಷ ಜನ ಉದುರೋದ್ರು.
ಹ್ಮ್
ಇವಾಗ ಅವರೇ ಅವ್ರ ಆಡಳಿತನೇ ಸರಿ ನಮಗೆ.
ಈಗ ಎರಡು ಸರ್ಕಾರದವರು ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಹಾಂ, ಏನು ಎರಡು ಸರ್ಕಾರ ಮಾಡೋರು ಮೇಡಮ್. ಧರ್ಮಸ್ಥಳಕ್ಕೆ ಹೋಗಿದ್ದೆ, ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಟಿಕೆಟು.
ಹ್ಮ್
ರಿಸರ್ವೇಷನ್ ಲೇಡೀಸಿಗೆ ಬರೀ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನಿಂತವ್ರೆ.
ಹ್ಮ್
ನಾವು ವಯಸ್ಸಾಗಿರೋರು ಏನು ಮಾಡಬೇಕು?
ಹ್ಮ್
ನಾವು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನಿನ್ನ ಸ್ಟ್ಯಾಂಡಿಗೆ ಹೋಗಿದ್ದೀವಿ. ಏನು ಸರ್ಕಾರ ಇದು?
ಅಂದ್ರೆ ಫುಲ್ ನಿಂತ್ಕೊಂಡು ಹೋಗಿದ್ದೀರಾ, ನಿಮ್ಗೆ ಸೀಟ್ ಬಿಟ್ಕೊಡ್ಲಿಲ್ವಾ ಯಾರು?
ಇಲ್ವೇ, ಕಂಡಕ್ಟ್ರು ಹಾಸನ ಹಾಸನವ್ರೇ ಬಿಟ್ಕೊಟ್ರು.
ಅಲ್ಲ, ಸೀನಿಯರ್ ಸಿಟಿಜನ್ ಸೀಟ್ ಇರುತ್ತಲ್ಲ ನಿಮಗೆ ಅಂತ ಇಸ್ಕೋಬೇಕು ತಾನೆ, ನೀವು ಎದುರಿಸ್ಬೇಕು ತಾನೆ?
ಕೇಳಿದ್ರೆ ಲೇಡೀಸ್ ಬಿಡ್ತಿಲ್ವಲ್ಲ ಮೇಡಮ್, ಏನು ಮಾಡೋದು ಹೇಳಿ?
ಅಂದ್ರೆ ಲೇಡೀಸ್ ಕೊಟ್ಟಿರೋದ್ರಿಂದ ನಿಮಗೆ ಸೀಟ್ ಸಿಗ್ತಿಲ್ಲ.
ಸಿಕ್ಕಿಲ್ಲ. ಅವ್ರು ರಿಸರ್ವೇಷನ್ ಮಾಡಿಸ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಟಿಕೆಟು ತಗೊಂಡವ್ರೆ. ನಾವು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಸ್ಟ್ಯಾಂಡಿಂಗ್ ಹೋಗಿದ್ದೀವಿ.
ಓಕೆ, ಒಟ್ನಲ್ಲಿ ಟ್ರಿಪ್ ಮಾಡ್ಕೊಂಡ್ ಬಂದಿದ್ದೀರಾ ಸುತ್ತಾಡ್ಕೊಂಡು.
ಹಾಂ ಹಾಂ, ಸಿದ್ಧ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ.
ಏನೆಲ್ಲ ಇದೆಲ್ಲ ಸಿದ್ದರಾಮಯ್ಯ ಒಂದು ಬಂದೆಲ್ಲ ಏರಿಕೆ ಜಾಸ್ತಿ ಮಾಡಿದ್ದಾನೆ. ಇದೆಲ್ಲ ಬೇಕಾಗಿರ್ಲಿಲ್ಲ ನಮಗೆ. ಇದಾದ್ಮೇಲೆನೆ ಜಾಸ್ತಿ ಆಗಿರೋದು.
ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ?
ತುಂಬಾ ಕಷ್ಟ ಆಗ್ತಾ ಇದೆ. ನಾವು ಡೈಲಿ ಕೆಲ್ಸಕ್ಕೆ ಅಂತ ಹೋಗೋರು ತುಂಬಾ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಓಕೆ, ಈಗ ಬರೋ ದುಡ್ಡು ಸಾಕಾಗ್ತಿಲ್ವಾ ಹೇಗೆ?
ಬರೋ ದುಡ್ಡು ಸಾಕಾಗ್ತಿಲ್ಲ, ಅಲ್ಲಿದ್ದು ಅಲ್ಲೇ ಹೋಗ್ತಾ ಇದೆ. ಇಲ್ಲಿ ಕಮ್ಮಿ ಅಂತ ಮಾಡ್ತಾರೆ, ಇಲ್ಲಿ ಕಮ್ಮಿ ಏನಿಲ್ಲ, ಅಲ್ಲಿದ್ದು ಜಾಸ್ತಿ ಆಗ್ತಾ ಇದೆ.
ಸಮಸ್ಯೆ ಕೇಳೋರು ಯಾರು ಇಲ್ಲ. ಅವರು ಜಾಸ್ತಿ ಮಾಡಿದ್ರೆ ನಾವು ಕೊಟ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ. ಯಾಕೆಂದ್ರೆ ಅವ್ರು ತಿರುಗಿ ಮಾತಾಡೋಕ್ಕೆ ಯಾರು ಇಲ್ವಲ್ಲ, ಏನ್ ಮಾಡೋದು? ಅವ್ರು ಮಾಡ್ದಷ್ಟು ನಾವು ಕೊಟ್ಟಷ್ಟು.
ಅಂದ್ರೆ ನೀವು ಎಷ್ಟು ಕೇಳ್ತಾರೆ ಅಷ್ಟು
ಅದೇ ಅವ್ರಿಗೆ ಅದೇ ಚಾನ್ಸು. ಸಿದ್ದರಾಮಯ್ಯ ಇನ್ನೊಂದ್ಸತಿ ಏನು ಬರಲ್ಲ ಅವರು, ಇದೇ ಲಾಸ್ಟ್ ಅಂತ ಹೇಳವ್ರೆ. ಅದಕ್ಕೆ ಎಲ್ಲ ಒಂದೇ ಸತಿ ಬೆಲೆ ಜಾಸ್ತಿ ಮಾಡ್ಬಿಟ್ಟು ಗೋರ್ಕೊಂಡೋಗೋಣ ಅಂತ.
ಬೆಲೆ ಏರಿಕೆ ಮಾಡೋಕ್ಕೆ ತೊಂದರೆಗಳು ಆಗತ್ತೆ. ಆ ಜನರುಗಳಿಗೆ ಗೊತ್ತಾಗಲ್ಲ ಏನಕ್ಕೆ ಬೆಲೆ ಜಾಸ್ತಿ ಆಗೈತೆ, ಏನಕ್ಕೆ ಆಗೈತೆ ಅಂತನೂ ಗೊತ್ತಿರಲ್ಲ. ಪಾರ್ಟಿ ಕಾಂಗ್ರೆಸ್ ಪಾರ್ಟಿದವ್ರು ಮಾಡೋರು ಅಂತ ತಿಳಿತಾರೆ, ಕೆಲವರು ಬಿ ಜೆ ಪಿ ಪಾರ್ಟಿಯಿಂದ ಮಾಡ್ತಾರೆ ಅಂತ ತಿಳಿತಾರೆ. ಜನ ಕಷ್ಟ ಏನೈತೆ ಅದು ನೋಡ್ತಾ ಇಲ್ಲ, ಪಾರ್ಟಿಗಳು ಮೇಲೆ ಹಾಕ್ತಾರೆ. ತೊಂದರೆ ಏನಾಯ್ತೈತೆ ಇಲ್ಲಿ, ಆ ಟಿಕೆಟ್ಗಳದು ಚಾರ್ಜಸ್ ಜಾಸ್ತಿ ಆಗತ್ತೆ, ಅದು ಇದು ಚಾರ್ಜಸ್ ಜಾಸ್ತಿ ಆಗತ್ತೆ, ಜಿ ಎಸ್ ಟಿದು ಅದಿದು ಅದು ಎಲ್ಲ ಮಾಡ್ತಾರೆ, ಹಾಲ್ದು ಹಾಲ್ ರೇಟು ಜಾಸ್ತಿ ಮಾಡ್ತಾರೆ, ಅದು ಇದು ಮಾಡ್ತಾರೆ. ಈ ತರಕಾರಿ ಬೆಲೆ ಹೆಂಗ್ ಜಾಸ್ತಿ ಆಗೋದು? ರೈತರು ಯಾವತ್ತು ಜಾಸ್ತಿ ಮಾಡಲ್ಲ ಬೆಲೆಗಳು.
ಅಂದ್ರೆ ರೈತರ ಕಡೆಯಿಂದ ಕಡಿಮೆಗೆ ಹೋಗ್ತಾ ಇದೆ ಅಂತ ಸಿಗ್ತಾ ಇದೆ ಅಂತ ಆಯ್ತು.
ರೈತರ ಕಡೆಯಿಂದ ಯಾವತ್ತು ತೊಂದರೆ ಆಗಲ್ಲ ಯಾರಿಗೂ, ರೈತರಿಂದಾನೇ ಎಲ್ಲಾರು ತಿನ್ನೋದು, ರೈತರಿಂದ ಯಾವತ್ತು ತೊಂದರೆ ಆಗಲ್ಲ. ತೊಂದರೆ ಆಗೋದು ಜನರಿಂದ. ಲಾಭ ಜಾಸ್ತಿ ಇಟ್ಕೊಂಡ್ ಮಾಡ್ತಾರಲ್ಲ, ಅದು ಗೌರ್ಮೆಂಟ್ ಅನ್ನ ಕೇಳ್ಬೇಕು.
ಏನ್ ಹೇಳೋದು ನಾವು, ನಾವೇನ್ ಹೇಳೋದು, ನಾವು ಬಡವರು, ಏನೋ ಕೈಯಲ್ಲಾಗಿದ್ದು ತಗೊಂಡ್ ಹೋಯ್ತೀವಿ, ಮಾಡ್ಕೊಂತೀವಿ ಅಷ್ಟೇನೇನೆ.
ನಿಮ್ ಸಮಸ್ಯೆ ಏನಮ್ಮ ಸದ್ಯಕ್ಕೆ?
ಏನಿಲ್ಲ ಮೇಡಮ್, ಕೆಲಸ ಮಾಡ್ತೀವಿ, ದುಡಿತೀವಿ.
ಎಲ್ಲ ಆರಾಮಾಗಿ ಫುಲ್ ಈಗ ಮಕ್ಕಳಿಗೆಲ್ಲ ಸಮ್ಮರ್ ವೆಕೇಶನ್ ಎಲ್ಲಾದ್ರೂ?
ನಮ್ಮ ಮಕ್ಳೆಲ್ಲ ದೊಡ್ಡವರಾಗೋರೆ ಬಿಡಿ, ಯಾರು ಇಲ್ಲ.
ಅಂದ್ರೆ ಅವರೆಲ್ಲ ಜಾಬ್ ಮಾಡ್ತಿದಾರೆ, ನೀವು ಆರಾಮ್ ಸೆಟ್ಲ್.
ನಮ್ಮ ಮಗ ಒಬ್ರೇ ಮಗ ಕೆಲಸ ಮಾಡ್ತಿದಾರೆ.
ಎಷ್ಟಾದ್ರೂ ತಗೊಳ್ಳೇಬೇಕು ಅಲ್ವಾ?
ಅಂದ್ರೆ ನಿಮ್ಗೆ ಹೊರೆ ಆಗ್ತಾ ಇಲ್ಲ?
ಆಗ್ತಾ ಇದೆ, ಆದ್ರೂ ಬೇಕೇ ಬೇಕಲ್ಲ ಐಟಮ್ಸ್, ತಗೊಳ್ಳೇಬೇಕು ತಗೊಳ್ಳೇಬೇಕು, ಪ್ರಾಬ್ಲಮ್ ಇಲ್ಲ.
ಹಂಗೇನಿಲ್ಲ ಸರ್. ಈಗ ಕೇಂದ್ರದಿಂದಲೂ ಮತ್ತು ರಾಜ್ಯದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ ಸರ್, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ತಪ್ಪೇ ಅದು.
ತಪ್ಪಾ?
ದುಡಿಯೋದು ಐನೂರು ರೂಪಾಯಿ, ಖರ್ಚು ಬರ್ತಾ ಇದೆ ಒಂದ್ ಸಾವಿರ ರೂಪಾಯಿ. ಎಲ್ಲಿಂದ ಈ ತರ ಆಗ್ತಾ ಇದ್ರೆ ಐದ್ ಸಾವಿರ ಬಡ್ಡಿಗೆ ಹತ್ತು ಸಾವಿರ ಬಡ್ಡಿಗೆ ತಗೋಬೇಕಾಗಿರುತ್ತೆ. ಎಲ್ಲಿಂದ ಕೊಡ್ಬೇಕು ದುಡ್ಡು? ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಓಟ್ ಕೊಡೋದಕ್ಕೆ ಎಂತಕ್ಕೆ? ನಮ್ ಸೌಲಭ್ಯಕ್ಕೋಸ್ಕರ. ಅವರೆಲ್ಲ ಅರ್ಥ ಮಾಡ್ಕೊಂಡು ಮಾಡ್ಬೇಕಷ್ಟೇ.
ಹಾಗಾದ್ರೆ ನಿಮ್ ಸಮಸ್ಯೆ ಕೇಳೋರು ಯಾರು ಸರ್?
ಯಾರು ಕೇಳಲ್ಲ, ಕೇಳಲ್ಲ. ನಮ್ ಸಮಸ್ಯೆ ಬಂದ್ರೆ ಐದ್ ಹತ್ತು ಸಾವಿರ ಬಡ್ಡಿಗೆ ತಗೊಂಡು ಸಾಲ್ವ್ ಮಾಡ್ಕೋಬೇಕು ಅಷ್ಟೇ.
ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಾ ತರಕಾರಿ ತಗೊಳೋದ್ರಲ್ಲಿ. ಏನೇನ್ ತಗೊಂಡ್ರಿ?
ಕೇಳಿ ಹೇಳ್ತಾವ.
ಅಲ್ಲ, ನೀವ್ ಏನೇನ್ ತಗೊಂಡ್ರಿ ಈಗ ಸದ್ಯಕ್ಕೆ?
ಈರುಳ್ಳಿ, ಟಮಾಟ.
ಈಗ ಎಲ್ಲದ್ರ ರೇಟ್ ಹೈಕ್ ಆಗ್ಬಿಟ್ಟಿದೆ.
ಹೌದು.
ಎಷ್ಟ್ ಕಷ್ಟ ಆಗ್ತಿದೆ? ಜಾಸ್ತಿ ಆಗ್ತಿದ್ಯಾ ಹೇಗೆ?
ಜಾಸ್ತಿ ಆಯ್ತಾ
ಅಂದ್ರೆ ಮನೇಲಿ ಕೂಡಿಡ್ತಿರೋ ದುಡ್ಡು ಉಳಿತಾ ಇಲ್ಲ, ಎಲ್ಲ ಖಾಲಿ.
ಖಾಲಿ.
ಅವ್ರು ಜಾಸ್ತಿ ಮಾಡ್ತಾರೆ ಸರಿ, ಬಟ್ ತರಕಾರಿ ರೇಟ್ ಕಮ್ಮಿ ಮಾಡಿದ್ರೆ ಏನು, ಎಲ್ಲದಕ್ಕೂ ಜಿ ಎಸ್ ಟಿ ಕಟ್ಟಲೇಬೇಕಲ್ಲ. ಜಿ ಎಸ್ ಟಿದೇ ಮೇನ್ ಪ್ರಾಬ್ಲಮ್ ಆಗ್ತಿರೋದು ಅಷ್ಟೇ. ಏನು ತರಕಾರಿ ಇವತ್ತು ಕಮ್ಮಿ ಇರುತ್ತೆ, ನಾಳೆ ಜಾಸ್ತಿ ಆಗುತ್ತೆ. ಅದ್ರದ್ದೇನು ತೊಂದರೆ ಇಲ್ಲ ನಮಗೆ. ತರಕಾರಿ ನಾವೇ ಬೆಳ್ಕೊಬೋದು, ನಾವು ಹಳ್ಳಿಲೇ ಇರೋದು, ಸಿಟಿಗೆ ಬಂದಿದ್ದೀವಿ ಅಂತ ಹೇಳಿ ತಗೋಬೇಕು ಅಷ್ಟೇ. ಅದು ಬಿಟ್ಟರೆ ಬೆಲೆ ಏರಿಕೆ ಮಾತ್ರ ಜಾಸ್ತಿನೇ. ಹೌದು, ಹ್ಞೂ ಹೌದು, ಪ್ರಾಬ್ಲಮ್.
ರಾಜ್ಯದಿಂದನೇ ಜಾಸ್ತಿ ಆಗಿದೆ. ಹ್ಞೂ ಏನು ಎಲ್ಲ ಏರ್ಸಿದ್ದಾರೆ. ಬಸ್ ಫ್ರೀ ಬೇಡಾಗಿತ್ತು, ಫ್ರೀ ಮಾಡಿದ್ದಾರೆ. ತಿನ್ನೋ ಬದುಕು ಇಳಿಸಿದ್ರೆ ಬಡವರಿಗೆ ಅನುಕೂಲ ಆಗತ್ತೆ. ಈ ಮಧ್ಯಮ ವರ್ಗದವ್ರಿಗೆ ತುಂಬ ಕಷ್ಟ. ಎಲ್ಲನೂ ಏರ್ಸಿದ್ದಾರೆ. ಬಸ್ ಉಪಯೋಗ ಇಲ್ಲ, ಬಸ್ಸಿಂದ ಮಾಡೋದು ಉಪಯೋಗ ಇಲ್ಲ ಇಲ್ಲಿ.
ಅಲ್ಲ, ಹೆಣ್ಮಕ್ಳು ಉಪಯೋಗ ತಗೋತಾ ಇದೀವಿ ಅಂತ ಹೇಳ್ತಾರೆ, ನೀವು ಉಪಯೋಗ ತಗೋತಿಲ್ವಾ?
ನಾವು ಬಸ್ಸಿಗೆ ಹೋಗಲ್ಲ ರೀ, ಆಟೋದಲ್ಲಿ ಅಡ್ಡಾಡ್ತೀವಿ. ಅದು ಬಸ್ಸು ರಶ್ಶು ಅಂದರೆ ರಶ್ಶು, ಬಸ್ಸಿಗೆ ಹೋಗಲ್ಲ. ಹ್ಞೂ ಬಸ್ಸಿನ ಉಪಯೋಗ ಬಸ್ಸಿಂದ ಉಪಯೋಗ ಕೊಡೋದಕ್ಕಿಂತ ಈ ಬೆಲೆ ಸ್ವಲ್ಪ ಎಲ್ಲ ರೇಟು, ತರಕಾರಿ ಡೈಲಿ ಉಪಯೋಗ ಮಾಡೋ ಹಾಲು ಇಂಥದ್ದು ಮಾಡಿದರೆ ಅನುಕೂಲ ಆಗತ್ತೆ. ಆಮೇಲೆ ಸ್ಕೂಲು ಕಾಲೇಜು ಹಳ್ಳಿ ಹಳ್ಳಿಗೆ ಕಟ್ಸಿದ್ರೆ ಬಡ ಮಕ್ಕಳಿಗೆ ಉಪಯೋಗ ಆಗತ್ತೆ. ಇಂಥದ್ದು ಮಾಡಬೇಕು. ಬಸ್ ಪ್ರತಿ ಸರಿನೂ ಅಡ್ಡಾಡೋಕ್ಕಾಗತ್ತ? ಮನೆಗಿದ್ದ ಹೆಣ್ಮಕ್ಳು ದಿನ ಅಡ್ಡಾಡ್ತಾರ, ಮನೆಗೆ ಕೆಲಸ ಎಲ್ಲ ಬಿಟ್ಟು, ಹೌದಿಲ್ವಾ? ಮತ್ತೆ ಉಪಯೋಗ ಇಲ್ಲ. ಉಪಯೋಗ ಇದ್ದದ್ದನ್ನ ಮಾಡಿಲ್ಲ, ಉಪಯೋಗ ಇರ್ಲಾರದನ್ನ ಮಾಡಿದಾರ ಅವರು.
ಏರಿಕೆಗೆ
ಬಡವರು ತುಂಬಾ ಕಷ್ಟ ಮೇಡಮ್, ಸಂಸಾರ ಮಾಡಿದ್ರೆ ಕಷ್ಟ ಆಗೈತೆ. ಇನ್ನೇನ್ ಮಾಡೋಣ, ತಗೊಂಡ್ ಹೋಗ್ಬೇಕಲ್ಲ. ಇವಾಗ ಯಾರು ನಾವು ಅಲ್ಲಿ ಹೋಗಿ ನಾವು ಇದು ಮಾಡೋಕ್ಕಾಗಲ್ಲ. ಮೇ ಎಲ್ಲರೂ ಸೇರ್ಸ್ಕೊಂಡು, ಜನ ಎಲ್ಲ ಸೇರ್ಸ್ಕೊಂಡು ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ಕಾರ್ಯಗಳು ಇರ್ತವೆ, ಅದರಿಂದ.
ಅಮ್ಮ, ಏನೇನ್ ತರಕಾರಿ ತಗೊಂಡ್ರಿ?
ಏನಿಲ್ಲ, ಹೂಗಳು ತಗೊಂಡ್ವು.
ಜಾಸ್ತಿ ಹೂಗಳು ತಗೊಂಡಿದ್ದೀರಾ? ಈಗ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ, ಮೊನ್ನೆ ಏನ್ ಹೇಳ್ತೀರಾ?
ಸ ಕಷ್ಟ ಬಡವ್ರ ಬಗ್ಗರಿಗೆ, ನಮ್ಮಂಥವ್ರು ಕಷ್ಟ, ಇರೋರೇನೋ ತಗೊಂತಾರೆ, ಇಲ್ದೇ ಇರೋರು ಕಷ್ಟ.
ಸೊ ನೋಡಿದ್ರಲ್ಲ, ಸಾಕಷ್ಟು ಜನರು ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಂಡಿದ್ದಾರೆ. ತುಂಬಾ ಕಷ್ಟ ಆಗುತ್ತೆ ಬೆಲೆ ಏರಿಕೆಯಿಂದ. ರಾಜ್ಯ ಸರ್ಕಾರದಿಂದ ಆಯ್ತು ಮತ್ತು ಕೇಂದ್ರ ಸರ್ಕಾರದವರು ದಯವಿಟ್ಟು ನಮ್ಮ ಬಡವರ ಕಷ್ಟವನ್ನ ಆ, ನೋಡ್ಕೊಂಡು ಕಡಿಮೆ ಮಾಡ್ಬೇಕು ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತದ್ದು. ಇದರ ಜೊತೆಗೆ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗೋಣ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಶೋಷಿತ ವರ್ಗದ ಸೈನ್ಯ ಕಟ್ಟಿದ್ದ ಅರಸು ಸಿದ್ದರಾಮಯ್ಯನವರೇ ಇಂದು ಅಹಿಂದ ಕೋಟೆಯ ಅನಭಿಷಿಕ್ತ ದೊರೆ. ಜಾತಿ ಗಣತಿಯಿಂದ ಮತ್ತಷ್ಟು ಭದ್ರವಾಗುತ್ತಾ ಅಹಿಂದ ಕೋಟೆ.
ಅದು ಜಾತಿ ಗಣತಿ ಅಲ್ಲ.
ಯಾರು ಏನ್ ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡ್ಲಿ.
ಕೊಟ್ಟಿದ ತಕ್ಷಣ ಹೊಟ್ಟೆ ಉರಿ ಎತ್ಕೊಬಿಡ್ತು.
ಸಿದ್ದರಾಮಯ್ಯ ವಿರುದ್ಧ ಸಿಡಿದೇಳುತ್ತಾ ಒಕ್ಕಲಿಗ ಲಿಂಗಾಯತ ಪಡೆ.
ಈ ವರದಿ ಜಾರಿ ಮಾಡಿದ್ರೆ ಈ ಸರ್ಕಾರ ಬಿದ್ದೇ ಬೀಳುತ್ತೆ, ಯಾವುದೇ ಕಾರಣಕ್ಕೆ ಈ ಸರ್ಕಾರ ಉಳಿಯಲ್ಲ.
ಅಹಿಂದ ವರ್ಸಸ್ ಒಕ್ಕಲಿಂಗಾಯತ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಕೆ ಆರ್ ಮಾರ್ಕೆಟ್ ಅಲ್ಲಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಒಂದಷ್ಟು ಜನರು ಸರ್ಕಾರಗಳಿಗೆ ಉಗಿದ್ರು, ಇನ್ನೊಂದಷ್ಟು ಜನರು ಸರ್ಕಾರದ ಪರವಾಗಿ ಮಾತಾಡಿದ್ರು. ಇವ್ರು ಏನ್ ಹೇಳ್ತಾರೆ ಅಂತ ಕೇಳ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ತರಕಾರಿ ಎಲ್ಲ ತಗೊಂಡಾಯ್ತಾ?
ಇನ್ನೆಲ್ಲ ಮೇಡಮ್, ತಗೊಂಡು ನೋಡ್ತಾ ಇದ್ದೀನಿ. ತಗೊಳಕ್ಕೆ ಪ್ರತಿಯೊಂದು ಬೆಲೆನೂ ಏರ್ತಾ ಇದೆ. ನಮ್ಮಂತ ಜಮ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಲ್ಲೂ ದಿನ ಕೂಲಿ ದಿನ ಕೂಲಿ ಮಾಡೋರ್ಗಂತೂ ತುಂಬಾನೇ ಕಷ್ಟ ಆಗ್ತಾ ಇದೆ ಮೇಡಮ್.
ಸರ್, ಈಗ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಎರಡೂನು ಬೆಲೆ ಏರಿಕೆ ಮಾಡಿ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇದು ಸರಿ ಇಲ್ಲ ಮೇಡಮ್. ಇದು ಅವರು ಅವರ ಸ್ವಾರ್ಥಕ್ಕಾಗಿ ಬಳಸ್ಕೊಂತಾರ ಇದಿದ್ದು. ಇದು ಜನರಿಗೆ ಮಾಡೋಂತ ಇದಿಲ್ಲ ಇದು.
ಸರ್ ನಮಸ್ತೆ.
ಅಮ್ಮ ನಮಸ್ಕಾರ, ಹೇಳಿ ತಾಯಿ.
ಏನ್ ಸರ್ ಫುಲ್ ಆರಾಮಾಗಿ ಬಿಸಿಲಲ್ಲಿ ಸ್ವಲ್ಪ ಹೆಲ್ಮೆಟ್ ನ ಈಗ ತೆಗಿದ್ರೆ?
ತೆಗೆದು ಬಿಡ್ತೀನಿ, ಹೇಳಮ್ಮ.
ತೆಗ್ದೇ ಬಿಡ್ತೀರಾ? ಹೇಗಿದೆ ಸರ್ ಬೆಲೆ ಎಲ್ಲ ತರಕಾರಿದು?
ಬೆಲೆ ಪರವಾಗಿಲ್ಲಮ್ಮ, ಪರವಾಗಿಲ್ಲ ಬೆಲೆ.
ಏನ್ ಸ- ಸಮಸ್ಯೆ ಇಲ್ಲ?
ಅದೇ ಇಪ್ಪತ್ತು ರೂಪಾಯಿ ಇರೋದು ಮೂವತ್ತು ರೂಪಾಯಿ ಆಗಿದೆ ಅಷ್ಟೇ.
ಈಗ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಬೆಲೆ ಹೈಕ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ರಾಜ್ಯ ಸರ್ಕಾರದವರೆಲ್ಲ ಜಾಸ್ತಿನೇ ಮಾಡ್ತಾವ್ರಮ್ಮ. ಅವ್ರಿಗೆ ಹೇಳೋ ಕೇಳೋರು ಯಾರು ಇಲ್ಲ. ಅವರು ಹಂಗೆ ಇದ್ದಾರೆ. ಇವ್ರು ಪೆಟ್ರೋಲ್ ಬೆಲೆ ಎಲ್ಲ ಜಾಸ್ತಿ ಮಾಡಿಟ್ಟಿದ್ದಾರೆ. ಏನ್ ಮಾಡ್ತೀರಾ ಹೇಳಿ?
ನೀವ್ ಹೇಳ್ಬೇಕು ಏನ್ ಮಾಡ್ತಿದ್ದೀರಾ ಅಂತ.
ಏನ್ ನಮಗೂ ಬೇಜಾರು, ಏನ್ ಮಾಡೋದು, ಕಷ್ಟ ಪಡ್ಬೇಕು ನೋಡಿ, ಈ ತರ ಕಷ್ಟ ಪಡ್ಬೇಕಷ್ಟೇ.
ಅಂದ್ರೆ ಪಾಪ ತುಂಬಾ ಕಷ್ಟ ಆಗ್ತಾ ಇದೆ ನಿಮ್ಗೆ ಸದ್ಯಕ್ಕೆ.
ಜಾಸ್ತಿ ಕೊಟ್ಟು ತಗೊಂಡೋಗ್ಬೇಕು, ತುಂಬಾ ಕಷ್ಟ ಆಗಿದೆ ತಾಯಿ.
ಎಲ್ಲೂ ಟ್ರಿಪ್ ಹೋಗ್ತಿಲ್ವಾ ಸರ್ ಈಗ?
ಹಾ?
ಎಲ್ಲೂ ಟ್ರಿಪ್ ಹೋಗ್ತಿಲ್ವಾ?
ಎಲ್ಲಿ ಟ್ರಿಪ್ ಹೋಗೋದು? ಟ್ರಿಪ್ ಹೋಗೋ ಕೆಲ್ಸನೇ ಇಲ್ಲ. ಎಲ್ಲ ನೋಡಿ ಈ ಬೆಲೆಗಳು ಕೊಟ್ಕೊಂಡು ಟ್ರಿಪ್ಗಳೆಲ್ಲ ಹೋಗೋದು.
ಮೊಮ್ಮ ಮೊಮ್ಮಕ್ಕಳನ್ನ ಕಳ್ಸಿದ್ದೀವಿ.
ಸರ್, ಈಗ ಬೆಲೆ ಏರಿಕೆ ಮಾಡೋದ್ ಮಾಡ್ಬಿಟ್ಟು ಸರ್ಕಾರಗಳು ಅವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದಾರೆ, ಏನ್ ಹೇಳ್ತೀರಾ?
ಜನಗಳು ಭಾಳ ತೊಂದರೆ ಮೇಡಮ್ ಇದು. ಜನಗಳಿಗೆ ಭಾಳ ಇದು ಮಾಡೋರಿಗೆ ಭಾಳ ತೊಂದರೆ. ಎಲ್ಲ
ಜೋರಾಗಿ ಮಾತಾಡಿ ಸರ್, ಯಾಕೆ ಬಿಸಿಲಿಗೆ ಧ್ವನಿನೇ ಬರ್ತಾ ಇಲ್ವಾ?
ಜನಗಳಿಗೆ ಭಾಳ ತೊಂದರೆ ಮೇಡಮ್ ಇದು. ಏನು ಪ್ರಯೋಜನ ಮಾಡಿದ್ರೆ ಎಲ್ಲ ನಮಗೆ ತೊಂದರೆ.
ಸರ್, ಇಲ್ಲೊಂದಷ್ಟು ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಗಾಡಿಗಳನ್ನ ಓಡಿಸೋಕೆ ಆಗಲ್ಲ, ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಸರ್ಕಾರ ಅರಸಲು ಬಂದು ಈಗೆಲ್ಲ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂದ್ರೆ ಈಗೆಲ್ಲ ಜಾಸ್ತಿ ಮಾಡ್ತಾರೆ. ಟಿಕೆಟ್ ಬಸ್ ಟಿಕೆಟ್ ಎಲ್ಲ ಜಾಸ್ತಿ ಮಾಡ್ತಾರೆ. ಇಲ್ಲಿ ಇಲ್ಲಿ ಬಡವ್ರ ಮಕ್ಕಳು ಹೆಂಗೆ ದುಡಿಯೋದು, ಹೆಂಗೆ ಕಷ್ಟ ಐತೆ, ಹೆಂಗ ನೋಡೋ ಸರ್ಕಾರ ಹೆಂಗ ಹಿಂಗೆ ಮಾಡ್ತಾರೆ, ಹೆಂಗೆ ಕರ್ನಾಟಕ ಅರಸು ಹಿಂಗೆ ಮಾಡ್ತಾರೆ, ಹೆಂಗೆ ಬಡವರೆಲ್ಲ ಹೆಂಗೆ ದುಡಿಯೋದು? ನಿಮ್ಗೆ ಏನೆಲ್ಲ ಕಷ್ಟನೇ ಇರೋದೆಲ್ಲ ಕೂಲಿ ಕೆಲಸ ಮಾಡೋರೆಲ್ಲ ಹಿಂಗೆ ದೊಡ್ಡವ್ರು ಸಾಹುಕಾರಲ್ಲ ನಮ್ಮಲ್ಲೆಲ್ಲ ಬಡವ್ರ ಕೆಲಸ ಕೂಲಿ ಕೆಲಸ ಮಾಡೋರು.
ಸರ್, ಈಗ ಒಂದ್ ದಿನಕ್ಕೆ ಕೂಲಿ ನಿಮ್ಗೆ ಎಷ್ಟು ಸಿಗುತ್ತೆ?
ನಮ್ಗೆ ಆರ್ನೂರು ರೂಪಾಯಿ ಒಂದ್ ದಿವಸ ಕೂಲಿ, ಒಂದ್ ದಿನಕ್ಕೆ ಕೂಲಿ ಆರ್ನೂರು ರೂಪಾಯಿ.
ಅದ್ರಲ್ಲಿ ತಿಂಗಳಿಗೆ ಎಷ್ಟು ಉಳಿಸ್ತೀರಾ?
ಹದಿನೆಂಟು ಸಾವಿರ ಆಗಿದೆ. ಎಲ್ಲಿ ಖರ್ಚಿನ ಐನೂರು ರೂಪಾಯಿ ಖರ್ಚಾಗುತ್ತೆ, ಮನೆಗೆ ಖರ್ಚಿನ ಐನೂರು ರೂಪಾಯಿ ಆಗೋದು. ಎಲ್ಲಿ ದುಡಿಯೋದು, ಏನು ದುಡಿಯೋಕ್ಕಾಗಲ್ಲ.
ಅಂದ್ರೆ ತಿಂಗಳ ದುಡ್ಡು ಉಳಿಯೋದೇ ಇಲ್ವಾ?
ಏನು ಉಳಿಯಲ್ಲಮ್ಮ, ಎಲ್ಲಿ ಮನೆಗೆ ಐನೂರು ರೂಪಾಯಿ ಖರ್ಚಾಗೋದು, ಮಕ್ಕಳು ಇರ್ಕೋದಕ್ಕೆ ಖರ್ಚಿಲ್ಲ ಆಗೋದು, ಏನು ದುಡಿಯೋಕ್ಕಾಗಲ್ಲ, ಏನಿಲ್ಲ. ಏನೆಲ್ಲ ಡಿಮ್ಯಾಂಡ್ ಆಗ್ಬಿಟ್ರೆ ಎಲ್ಲ ಏನ್ ತಗೊಂಡ್ರೆ ಎಲ್ಲ ಜಾಸ್ತಿ ರೇಟನ್ನೇ ಹೇಳ್ತಾರೆ ಎಲ್ಲ. ಹಾ
ಸರ್, ಏನ್ ಸರ್ ಆರಾಮ ಕೂತ್ಕೊಂಡ್ಬಿಟ್ಟಿದ್ದೀರಾ?
ಏನ್ ಮಾಡೋದು ಮೇಡಮ್,
ಈಗ ಎಲ್ಲ ಬೆಲೆ ಏರಿಕೆ ಆಗಿದೆ, ಕೇಂದ್ರದಿಂದ ಆಯ್ತು ರಾಜ್ಯದಿಂದಲೂ ಆಯ್ತು ಬೆಲೆ ಏರಿಕೆ ಮಾಡಿದ್ದಾರೆ. ಸೊ ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಏನ್ ಮಾಡಕ್ಕಾಗಲ್ಲ ಮೇಡಮ್, ಏನು ಮಾಡಕ್ಕಾಗಲ್ಲ. ಎಲ್ಲಾರ್ಗು ಆಗಿದೆ, ನಮಗೂ
ಎಲ್ಲರಿಗೂ ಆಗಿದೆ ಅಂತ ನೀವು ನಿಮ್ಗೂ ಆಗಿದೆ ಅಂತ ಸುಮ್ನೆ ಕೂತ್ಬಿಟ್ಟಿದ್ದೀರಾ?
ಏನ್ ಮಾಡಕ್ಕಾಗುತ್ತೆ? ನಾವ್ ಏನ್ ಕ್ವಶನ್ ಮಾಡಕ್ಕಾಗುತ್ತಾ? ಯಾರನ್ನ ಕ್ವಶನ್ ಮಾಡ
ಏನ್ ಏನ್ ಗೌರ್ಮೆಂಟ್ ಆ ಥರ ಮಾಡಿದ್ಯಲ್ಲ, ಏನ್ ಮಾಡೋದು? ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ಕಷ್ಟ ಇದೆ.
ಅಕ್ಕ ಇದಾರೆ, ಅಕ್ಕನ ಮಾತಾಡ್ತೀನಿ. ಅಕ್ಕ ನಮಸ್ತೆ,
ಹಾ ನಮಸ್ತೆ ಮೇಡಮ್.
ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಎಲ್ಲ ಹಬ್ಬಕ್ಕೆ ಬೆಂಗಳೂರು ಕರ್ಗಕ್ಕೆ ಭರ್ಜರಿಯಾಗಿ ವ್ಯಾಪಾರ ಆಗಿದೆ. ಬಟ್ ಜನದ ಜೀವನದಲ್ಲಿ ಹೇಳ್ಬೇಕಾದ್ರೆ ನಾನು ಒಂದ್ ನಾಲ್ಕು ಮಾತಾಡ್ಬೋದಾ?
ಏ ನಾಲ್ಕಲ್ಲ ರೀ, ನಿಮ್ಗೆ ಕೊಡ್ತೀನಿ ಮಾತಾಡಿ.
ಹಾ, ಅದು ಇವಾಗ ಮನೆಯಲ್ಲಿ ಸಿಲಿಂಡ್ರಿಗಳು ದಿನ ಈ ಉಪಯೋಗ ಆಗೋದು ಅಲ್ವರಾ? ಅಕ್ಕಿ, ಬೇಳೆ, ತಿಂಡಿ ತಿನಿಸುಗಳದು ಸುಮಾರು ಬೆಲೆಗಳು. ಈ ಇಪ್ಪತ್ತೈದು ರೂಪಾಯಿ ಬಸ್ ಚಾರ್ಜ್ ಫ್ರೀಯಾಗಿ ಬಿಟ್ಬಿಟ್ಟು ಒಬ್ಬೊಬ್ರ ತಲೆ ಮೇಲೆ ಸಾವಿರ ಸಾವಿರ ರೂಪಾಯಿ ಬರೆ ಎಳ್ಕೊಂಡ್ ಬಂದ್ರೆ ಜೀವನ ಮಾಡೋದು ಹೆಂಗ್ ಜನ? ಒಬ್ಬರು ದುಡ್ದು ಮನೆಯಲ್ಲಿ ನಾಲ್ಕು ಜನನ್ ಸಾಕ್ಬೇಕು ಅಲ್ವರಾ? ಯಜಮಾನ ಒಬ್ರು ಕೆಲ್ಸಕ್ಕೆ ಹೋದ್ರೆ ಇಬ್ರು ಮಕ್ಕಳು, ಹೆಂಡ್ತಿನ, ಮನೆ ಬಾಡಿಗೆ ಇಷ್ಟನ್ನು ಸಾಕ್ಬೇಕು. ಒಂದು ನೀರ್ ಬಿಲ್ ಕಟ್ಟೋದನ್ನು ಅದೂನು ಒಂದು ಪೇಮೆಂಟೆ ಅಲ್ವರಾ? ಕರೆಂಟ್ ಬಿಲ್ಲು, ನೀರ್ ಬಿಲ್ ಕಟ್ಟೋದು ಅದು ಒಂದು ಪೇಮೆಂಟ್ ಅಂತ ಕೊಟ್ರೇನೆ. ಈ ಸರ್ಕಾರ ಈ ಬಂದಾಗಿಂದ ಅವ್ರದೇ ಫೈಟಿಂಗ್ ಆಗಿದೆ. ಜನಗಳ ಮೇಲೆ ಏನಾಗ್ತಾ ಇದೆ ಡಿಪೆಂಡ್ ಅದು ಗೊತ್ತಿಲ್ಲ ಅವ್ರಿಗೆ.
ಜನದ ಜೀವನ ಏನಾಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹೆಂಗೆ ಜೀವನ ಸಾಗಿಸ್ಕೊಂಡು ಹೋಗ್ಬೇಕು ಬಡವರು ಬಗ್ರು ಅದು ಗೊತ್ತಿಲ್ಲ. ಅವ್ರ ಮೇಲೆ ಇವ್ರ ಫೈಟಿಂಗು, ಇವ್ರ ಮೇಲೆ ಅವ್ರ ಫೈಟಿಂಗು, ಇದೆಲ್ಲ ಬಂದಿರೋದು ನಮ್ಗೆ, ನಮ್ ತಲೆಗಳ ಮೇಲೇನೆ ಬಿದ್ದಿರೋದು ಭಾರ, ಆಯ್ತಾ? ಈ ಬೆಲೆಗಳನ್ನೆಲ್ಲ ಕಡಿಮೆ ಮಾಡ್ಬಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕಂತೀನಿ, ಆ ಬಸ್ ನಿಲ್ಸ್ಬಿಡಿ ಸಿದ್ದರಾಮಯ್ಯ ಗೌಡ್ರೆ, ಆ ಬಸ್ ನಿಲ್ಸ್ಬಿಡಿ, ನಿಮ್ ಕೈ ಮುಗಿದು ಕೇಳ್ಕಂತೀನಿ. ಗಂಡು ಕುದುರೆಗಳು ಹಂಗ್ ಬರ್ತಾರೆ ಹೆಣ್ಮಕ್ಳು, ಬ್ಯಾಗಲ್ಲಿ ಏನು ತರಕಾರಿ ಇಲ್ಲ, ತಿಂಡಿ ತಿನ್ಸ್ಗಳಿಲ್ಲ, ಕೈ ಬೀಸ್ಕೊಂಡ್ ಬಾರಕ್ಕ ಬಾರಕ್ಕ ಅಂದ್ಬಿಟ್ಟು ಬಸ್ ಸ್ಟಾಪ್ ಅಲ್ಲಿ ಹೋಗಿ ನೋಡ್ತಾರೆ, ಬರೇ ಕೈಯಲ್ಲಿ ಬ್ಯಾಗ್ ಇರಲ್ಲ. ಏನಾನ ವ್ಯವಹಾರ ಏದೋ ಖರ್ಚು ತಗೊಂಡೋಗೋದು ಮನೆಗಳ್ಕ ಐಟಮ್ ಇದ್ರೆ ಬರ್ಬೇಕು ಮಾರ್ಕೆಟ್ಗೆ ಅಲ್ವಾ? ಯಜಮಾನಪ್ಪ ಮನೆಯಿಂದ ಕೆಲ್ಸಕ್ಕೋದ್ಮೇಲೆ ಅಕ್ಕ ಬಾ, ನಾನು ನೀನು ಎಲ್ಲ ಹೋಗಿ ಮಾರ್ಕೆಟ್ ಸುತ್ಕ ಬರೋಣ, ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಈ ದಯವಿಟ್ಟು ಇದೊಂದನ್ನ ನಿಲ್ಸ್ಬಿಡಿ, ನಿಮಗೆ ಕೈ ಮುಗ್ದು ಕೇಳ್ಕೊಂತ ಇದ್ದೀನಿ. ನಾನೊಂದು ವ್ಯಾಪಾರಿ, ಹೂವ ವ್ಯಾಪಾರಿ. ನಾವು ಬೆಳಗ್ಗೆ ಎದ್ದು ಬಸ್ ಹತ್ತೀವಿ, ದಿನ ಬೆಳಗ್ಗೆ ಬಸ್ ಹತ್ತೀವಿ ನಾವು. ಸಿದ್ದರಾಮಯ್ಯ ಗೌಡ್ರೆ, ಮುಖ್ಯಮಂತ್ರಿಗಳೇ, ಈ ಬಸ್ ನಿಲ್ಸ್ಬಿಡಿ, ನಿಮಗೆ ದೊಡ್ಡ ನಮಸ್ಕಾರ ಮಾಡ್ತೀನಿ ನಾನು. ನಮ್ಗೆ ಸಾಕಾಗೋಗಿದೆ.
ಸರ್ ಅವ್ರು ಹೇಳಿದಾರೆ, ಈಗ ನೀವು ಹೇಳಿ.
ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ, ನಾನು ತಗೊಂಡ್ಮೇಲೆ ಏನು ಮಾತಾಡಲ್ಲ.
ಬನ್ನಿ ಬನ್ನಿ ಹೇಳಿ ಸರ್. ಓಕೆ ಸರ್, ಇಲ್ಲಿ ಆರಾಮ ಕೂತಿದ್ದೀರಾ, ಮೇಡಮ್ ಅವ್ರ ಮಾತನ್ನ ಹೇಳಿ ಮೇಡಮ್.
ಅವ್ರು ಹೇಳಿದ್ದೆಲ್ಲ ಓಕೆ ಮೇಡಮ್ ಅವರೇ, ಅವ್ರು ಹೇಳಿದ್ದೆಲ್ಲ ಕರೆಕ್ಟ್ ಇದೆ. ಪಾಪ ಏನಾಗಿದೆ, ಒಂದು ಜೆಂಟ್ಸಿಗೆ ತೊಂದ್ರೆ. ಈಗ ಈಗ ಏನಾಗೈತೆ, ಅವ್ರು ಹೇಳೋರು ಅವ್ರು ಹೇಳೋ ರೂಟ್ ಏನಾಗೈತೆ ಅಂದ್ರೆ, ಜೆಂಟ್ಸು ಜೆಂಟ್ಸ್ಗೆ ಡೌನ್ ಆಗ್ತೈತೆ, ಗಂಡಸ್ರುಗಳು ಎಲ್ಲ ಕೆಳಗ್ ಬೀಳ್ತಾವ್ರೆ, ಹೆಂಗಸ್ರುಗಳು ಮ್ಯಾಕ್ ಹೇಳ್ತಾವ್ರೆ. ಆ ಉದ್ದೇಶಕ್ಕೆ ಅವರು ಹೇಳೋದ್ ಕರೆಕ್ಟು. ಪಾಕ ಪಾಪ ಅವರು ಗೌರ್ಮೆಂಟ್ ಏನ್ ಮಾಡ್ತಾ ಇದಾರೆ ಈಗ, ಅವ್ರ ರೂಲ್ಸ್ ಪ್ರಕಾರ ಮಾಡ್ತಾ ಇದಾರೆ, ಜನಕ್ಕೆ ಉಪಯೋಗ ಆಗ್ಲಿ ಅಂತ. ಅದ್ ಇವ್ರಿಗೂ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಾಗಲ್ಲ. ಅವ್ರ ಮೈ ಮೇಲೆ ಅವರೇ ಎಳ್ಕಂತವ್ರ ಬರೇನ. ಇದೇನಾಗ್ತೈತೆ ಪಾಪ, ಇಲ್ಲಿ ಹೆಂಗಸ್ರುಗಳು ಅವ್ರದೇ ರೂಟ್ ಆಗ್ಬಿಟ್ಟಿದೆ. ಪಾಪ ಗೌರ್ಮೆಂಟ್ ಅವ್ರದ್ದು ರೂಲ್ಸ್ ಪಾಲಿಸ್ತಾವ್ರೆ, ಅವ್ರಿಗೆ ಹೊರೆ ಬೀಳ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಜನ ಏನ್ ಏನ್ ಹೇಳ್ತಾರೆ, ಹೆಂಗಸ್ರುಗಳ್ಗೆ ಯಾಕೆಲ್ಲ ಫ್ರೀ ಕೊಡ್ತೀರಾ, ಜೆಂಟ್ಸ್ ಮೇಲೆ ಹೊರೆ ಬೀಳುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋದು ಓಕೆ.
ಸರ್ ಸರ್ ಹೆಂಗ್ ನಡೀತಿದೆ ಸರ್ ನಿಮ್ದು ವ್ಯಾಪಾರ ಎಲ್ಲ?
ವ್ಯಾಪಾರ ಇಲ್ಲ ಮೇಡಮ್, ಏನಿಲ್ಲ, ಬಜಾರ್ ಇಲ್ಲ. ಏನ್ ಕರ್ಗಾಗಿದಿಂದ ಬಜಾರ ಇಲ್ಲ ಮೇಡಮ್.
ಈಗ ಎಲ್ಲಾದ್ರ ಬೆಲೆ ಏರಿಕೆ ಆಗಿದೆ, ಏನ್ ಹೇಳ್ತೀರಾ?
ಎಲ್ಲ ಬೆಲೆ ಏರಿಕೆ ಆಗಿದೆ, ಕೇಳ್ತಾರೆ, ಅರ್ಧ ರೈಟ್ ಕೇಳ್ತಾರೆ, ಅರ್ಧ ರೈಟ್ ಕೇಳ್ತಾರೆ ಜನರು. ಬರ್ತಾರೆ, ಕೇಳ್ತಾರೆ, ಹೋಗ್ಬಿಡ್ತಾರೆ.
ಈಗ ಕೇಂದ್ರದಿಂದಲೂ ಮತ್ತು ರಾಜ್ಯದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಇಬ್ರು ಸಹ ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರು ಇವ್ರ ವಿರುದ್ಧ ಇವ್ರು ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಬರ್ತಾರೆ ಮೇಡಮ್, ಎಷ್ಟೊಂದು ಕೇಳ್ತಾರೆ ಜನರು, ಬಂದು ಅರ್ಧ ರೈಟ್ ಕೇಳ್ಬಿಟ್ಟು ಹೋಗ್ಬಿಡ್ತಾರೆ. ಏನ್ ಮಾಡ್ತೀಯಾ, ಜೀವನ ನಮ್ ಜೀವನ ಮಾಡ್ಲೇಬೇಕು.
ಈಗ ಎಲ್ಲದ್ರ ಬೆಲೆ ಹೈಕ್ ಮಾಡಿದ್ದಾರೆ ಕೇಂದ್ರದಿಂದ ರಾಜ್ಯದಿಂದ, ಏನ್ ಹೇಳ್ತೀರಾ?
ಎಲ್ಲ ಈ ತರ ಆದ್ರೆ ಬಡವರು ಎಲ್ಲಿಂದ ಯಾವ ತರ ಜೀವನ ಮಾಡೋದು, ಯಾವ ತರ ಊಟ ಮಾಡೋದಕ್ಕೂ ತುಂಬಾ ಕಷ್ಟ ಅಂದ್ರೆ ಕಷ್ಟ ಆಗ್ತಾ ಇದೆ ಇವಾಗೆಲ್ಲ ಜನಗಳಿಗೆ. ಯಾವ ತರ ನಾವು ದುಡಿಮೆ ಮಾಡ್ಬೇಕು, ಯಾವ ತರ ಇಲ್ಲ ಗೊತ್ತಾಗ್ತಾ ಇಲ್ಲ ಮೇಡಮ್. ನಾವೇನಾದ್ರೂ ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಏನಾದ್ರು ಸಂಬಳ ಕೇಳಿದ್ರೆ ಅವರು ಬಾಯಿಗೆ ಬಂದಂಗೆ ಹೇಳ್ತಾರೆ. ನಾವು ಕೇಳಿ ಕೇಳಿ ನಾವೇ ಸಾಕಾಗಿ ನಾವೇ ಸುಮ್ಮನೆ ಹಾಕ್ತಾ ಇದೀವಿ. ಏನ್ ಮಾಡೋದು, ಹೊಟ್ಟೆಪಾಡು ಮಾಡ್ಲೇಬೇಕು ಅಂತ ಅವ್ರು ಏನ್ ಸಂಬಳ ಕೊಡ್ತಾರೋ ಆ ಸಂಬಳ ನಾವು ಇಸ್ಕೊಂತಾ ಇದೀವಿ ಇವಾಗ.
ಈಗ ಸಂಬಳಕ್ಕೂ ಮತ್ತು ಈಗ ಆಗ್ತಾ ಇರುವಂತ ಏರಿಕೆಗೂ ಹೊಂದಾಣಿಕೆ ಆಗ್ತಾ ಇಲ್ಲ.
ಹೌದು, ಆಗ್ತಾ ಇದೆಯಲ್ಲ. ಇವಾಗ ಏನ್ ಮಾಡೋದು ಮೇಡಮ್, ಸಂಬಳ ಇದ್ರೇನೆ ತಾನೇ ನಾವು ಹೊಟ್ಟೆಪಾಡಿಗೆ ಎಲ್ಲದಕ್ಕೂ ಎಲ್ಲ ರೇಟ್ ಆಗಿದೆ ಅಂತ ನಾವು ಎಲ್ಲ ತಗೊಳ್ಳೋದು, ಜೀವನಕ್ಕೆಲ್ಲ ಒಂದು ಇದಾಗತ್ತೆ. ಅದೇ ಸಂಬಳನೇ ಇಲ್ಲದು, ದುಡ್ಡೇ ಇಲ್ಲದು ನಾವೇನಾದ್ರು ಜೀವನ ಮಾಡ್ಬೇಕು, ಯಾವ ತರಲ್ಲಿ ನಾವು ಸಂಸಾರ ನಡೆಸ್ಬೇಕು? ಮನೇಲಿ ಯಾರಾದ್ರೂ ಗಂಡಸ್ರುಗಳು ಇದ್ರೆ ಅಂತೂ ಪರವಾಗಿಲ್ಲ, ನಾವು ಬಡವರು ಹೆಣ್ಮಕ್ಳು, ಮನೇಲಿ ಗಂಡಸ್ರು ಇಲ್ದವ್ರು ಯಾವ ತರ ಜೀವನ ಮಾಡ್ಬೇಕು ಹೇಳಿ? ಅದೇ ನಮ್ಗೆ ಸಮಸ್ಯೆ ಆಗಿದೆ ಇವಾಗ. ಎಲ್ಲಾ ಪ್ರತಿಯೊಂದ್ರಲ್ಲೂ ರೇಟು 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 ಎಲ್ಲಾದ್ರಲ್ಲೂ ರೇಟ್ ಮಾಡ್ತಾ ಇದ್ದಾರೆ.
ಈಗ ಈಗ ಮನೆಯಲ್ಲಿ ಕೆಲಸ ಮಾಡೋರು ನೀವು ಒಬ್ರೇ?
ಹೌದು ಮೇಡಮ್, ಹಸ್ಬೆಂಡ್ ಇಲ್ಲ, ಒಬ್ಳು ಮಗಳು ಮೇಡಮ್.
ಎಷ್ಟ್ ಜನ ಮಕ್ಕಳು? ಓಕೆ,
ಹ್ಮ್ ಏನ್ ಮಾಡೋದು, ನಾನು ಒಂದ್ ಎರಡ್ ಕಡೆ ಡಾಕ್ಟರ್ ಶಾಪ್ ಕೆಲಸ ಮಾಡ್ತಾ ಇದ್ದೀನಿ. ಬರೀ ಒಂದೂವರೆ ಸಾವಿರ ಕೊಡ್ತಾರೆ. ಏನ್ ಮಾಡೋದು ನಾನು?
ಸಾಕಾಗಲ್ಲ
ಏನ್ ಆ ಡಾಕ್ಟರ್ಗಳು ಕೇಳಿದ್ರು ಅವ್ರುನು ಏನು ಮಾತಾಡಲ್ಲ, ರೆಸ್ಪಾನ್ಸೇ ಮಾಡಲ್ಲ ಕೇಳಿದ್ರೆ.
ಸರ್. ಈಗ ಕೇಂದ್ರದಲ್ಲೂ ಮತ್ತು ರಾಜ್ಯದಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ. ಏರಿಕೆ ಮಾಡ್ಬಿಟ್ಟು ಅವರು ಇವರು ಇವ್ರು ಅವ್ರ ಮೇಲೆ ಹಾಕ್ತಾರೆ, ಅವ್ರು ಇವ್ರ ಮೇಲೆ ಹಾಕಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಎಲ್ಲ ಬಡವರಿಗೆ ಇದು ಕಷ್ಟಕ್ಕೆ ತಗ್ಲಾಕುವಂತ ಸನ್ನಿವೇಶಗಳು. ಏನೋ ಇಬ್ರು ಅನುಸಾರವಾಗಿ ನಡ್ಕೋಬೇಕು. ಈ ಸರ್ಕಾರ ಆ ಸರ್ಕಾರ ಸಹ ಅನುಸಾರವಾಗಿ ನಡ್ಕೊಂಡ್ರೆ ಬಡವ್ರ ಬಗ್ಗರು ಚೆನ್ನಾಗಿ ಬದುಕ್ತಾರೆ ಮೇಡಮ್. ಸಮಸ್ಯೆ ಏನು, ದಿವಸ ದಿವಸ ಹಾಲು ಏರಿಕೆ ಆಗ್ತೈತೆ, ದಿನಸು ಬಳಕೆ ಆಗ್ತೈತೆ, ಏನೋ ಎಲ್ರಿಗೂ ಸಾಮಾನ್ಯ ಜನಗಳಿಗೂ ಬದುಕೋದಕ್ಕೆ ತುಂಬಾ ತೊಂದರೆ ಆಗ್ತೈತೆ ಸರ್.
ಸರ್, ಈಗ ರಾಜ್ಯದಿಂದಲೂ ಮತ್ತು ಕೇಂದ್ರ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆಯನ್ನ ಮಾಡ್ಬಿಟ್ಟಿದ್ದಾರೆ, ಏನ್ ಹೇಳ್ತೀರಾ ಸರ್?
ಏನು ಮಾಡೋದು ಮೇಡಮ್, ಅದು ನಮ್ಮ ಜನಗಳಿಗೆ ಬುದ್ಧಿ ಇಲ್ಲ. ಅದು ಯಾರನ್ನ ಆಯ್ಕೆ ಆಯ್ಕೆ ಮಾಡ್ಬೇಕಾಯ್ತು ಅವ್ರನ್ನ ಆಯ್ಕೆ ಮಾಡ್ಬೇಕು. ಎಲ್ಲ ಬೆಲೆ ಏರಿಕೆ ಮಾಡವ್ರೆ, ಎಲ್ಲ ಉಚಿತ ಕೊಟ್ಟು ನಮ್ಮ ಜನ ಅದೇ ಅನುಭವಿಸ್ತವ್ರೆ. ಏನು ಮಾಡ್ತೀರಿ? ಎಲ್ಲ ಉಚಿತ ಉಚಿತ, ಯಾವೆಲ್ಲ ಉಚಿತ ಎಲ್ಲ ನಮ್ಮ ತಲೆ ಮೇಲೆ ಬರೆ ಆಗ್ತಾವ್ರೆ ಅಷ್ಟೇ. ಇನ್ನೇನು ಮಾಡ್ತೀರಿ? ಕೇಂದ್ರದ್ದು ಅಷ್ಟೇ, ಸೆಂಟ್ರಲ್ ಇದು ಮ- ನಮ್ಮ ರಾಜ್ಯ ಸರ್ಕಾರದ್ದು ಅಷ್ಟೇ. ಹ್ಞೂ, ಏನು ಮಾಡ್ತೀರಿ?
ಓಕೆ ಮೇಡಮ್, ನಮಸ್ತೆ ಮೇಡಮ್. ಫುಲ್ ಬಿಸಿಲಲ್ಲಿ ಓಡಾಡ್ತಾ ಇದ್ದೀರಾ.
ಹ್ಮ್, ಹೌದಮ್ಮ.
ಈಗ ರಾಜ್ಯದಿಂದಲೂ ಮತ್ತು ಕೇಂದ್ರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಇಲ್ಲಿ ಕ್ಯಾಮ್ರಾಗ ಇಲ್ಲಿ ನೋಡಿ ಮೇಡಮ್, ಕ್ಯಾಮ್ರಾ ಇಲ್ಲಿ ನೋಡಿ.
ಯಾಕೆ ಹೇಳ್ತೀರಮ್ಮ, ನಮ್ಮ ಅವಸ್ಥೆ ಹೇಳಿ ಬನ್ನಿ ದೇವಕಿಯವರೇ. ತುಂಬಾ ಜಾಸ್ತಿ ಮಾಡಿದ್ದಾರೆಮ್ಮ. ಹ್ಮ್ ಏನು ಹಾಲ್ ಬೆಳೆ ಒಂದು ವರ್ಷಕ್ಕೆ ಎಷ್ಟು, ಮೂರ್ ಸಾರಿ ಮಾಡ್ಬೇಕಾ?
ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಏನು ಮಾಡೋದು?
ಹಾಲ್ ಬೆಳೆ ಮೂರ್ ಸಾರಿ ಯಾರಾದ್ರೂ ಮಾಡ್ತಾರೆ ನೀವೇ ಹೇಳಿ? ಹಾಲು ಎಲ್ರಿಗೂ ಬೇಕು. ನೋಡಿದ್ರೆ ಹಾಲ್ ಮೂರ್ ಸಾರಿ, ಏನ್ ಕಡಿಮೆ ನೋಡಿ. ಇವತ್ತು ಆಧಾರ್ ಕಾರ್ಡ್ ಮರ್ತ್ಬಿಟ್ಟು ಬಂದಿದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದಾಯ್ತು. ಯಾಕೆ ಹೇಳ್ತೀರಾ? ಇದೆಲ್ಲ ಬೇಕಾ ನಮ್ಗೆ?
ಅಲ್ಲ, ಎಷ್ಟ್ ಸಲ ಕೊಟ್ಟಿದ್ದೀರಾ ದುಡ್ಡನ್ನ?
ದುಡ್ಡು ಕೊಟ್ಟಿದೀವಿ, ನಾವು ಬರೋದೇ ಇಲ್ಲಮ್ಮ, ನಾವು ಬರೋದೇ ಅಪರೂಪ. ಇವತ್ತು ಬಂದು ಇವತ್ತೇ ಮರ್ತು ಬಂದಿದೀವಿ. ಕೇಳಿ ಅವ್ರಿಗೆ ಹೇಳಿ ಕೇಳ್ತಾರೆ.
ಅದೇ ಹಾಂ ಅದೇ ಬಿಸಿಲಿ ಬಿಸಿಲಿಗೆ ಬಿಸಿಲಿಗೆ ನಮ್ಗೆ ಏನ್ ಬೇಕು ಅಂತದನ್ನ ಇದ್ ಮಾಡ್ಬೇಕು.
ಏನ್ ಹೇಳ್ತೀರಾ ಮೇಡಮ್?
ಹಾಲು ಮಕ್ಕಳಿಗೆ ನೆಸಿಟಿ, ವಯಸ್ಸಾದವ್ರಿಗೆ ನೆಸಿಟಿ. ಹಾಲು ಬರೇ ಫ್ರೀ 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 ಅಂತ ಬಸ್ಸಿಗೆ ಕೊಡೋದು ಅಥವಾ ಎರಡ್ ಸಾವಿರ ರೂಪಾಯಿ ಕೊಡೋದು ಅದು ಅಂತ ಯೂಸ್ ಆಗೋದಿಲ್ಲ. ಎರಡ್ ಸಾವಿರ ರೂಪಾಯಿ ಎಲೆಕ್ಷನ್ ಟೈಮಲ್ಲಿ ಒಂದು ಹೇಳ್ತಾರೆ, ಅವರು ಓಟ್ ಇದಕ್ಕೆ ಬೇಕಾಗಿ ಆ ಥರ ಮಾಡ್ತಾರೆ. ಅದು ಎಲ್ರಿಗೂ ಸಿಕ್ಕಿದ್ರೆ ಅದು ಒಂಥರ ಪರವಾಗಿಲ್ಲ. ಇದು ಹಾಗಲ್ಲ, ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟಿಲ್ಲ. ಈಗ ಕೇಳಿದ್ರೆ ಅವ್ರು ಪ್ರಯತ್ನ ಪಟ್ಟಿಲ್ಲ ಅಂತ ಹೇಳ್ತಾರೆ. ಆ, ರೇಷನ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಒಂದು ಮನೇಲಿ ಎಲ್ರಿಗೂ ಮಾಡೋಕ್ಕಾಗತ್ತಾ ಅಲ್ವಾ?
ಯಾರ್ಗ್ ಬೇಕೋ ಅವ್ರಿಗಿಲ್ಲ.
ರೇಷನ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಕೊಟ್ಟಿದ್ದಾರೆ ರೇಷನ್ ಕಾರ್ಡ್. ಇವಾಗ ಎಲ್ರು ರೇಷನ್ ಕಾರ್ಡ್ನೇ ಫ್ರೀ ಆರಾಮಾಗಿ ಮಾಡ್ಕೊಡ್ಲಿ, ಎಲ್ರಿಗೂ ರೇಷನ್ ಕಾರ್ಡ್ ಮಾಡ್ಕೊಡ್ಲಿ, ಆಗ ನಾವು ಈ ದುಡ್ಡು ನಾವು ತಗೋಬೋದಲ್ವಾ?
ಅದೇನೆ.
ಅದು ಇಲ್ಲ ಅಂತದನ್ನೆಲ್ಲ ಫುಲ್ಲು ವಿವರವಾಗಿ ಅವರು ನೋಡ್ಬೇಕಾಗತ್ತೆ. ಒಬ್ರಿಗೆ ಕೊಟ್ಟು ಒಂದೇ ಮನೇಲಿ ಮೂವರು ತಗೊಂಡಿದ್ದು ಇದೆ, ಒಂದೊಂದ್ ಮನೇಲಿ ಮೂರು ಹೆಂಗಸರು ಇದ್ರೆ ಯಾರಿಗೂ ಇಲ್ಲ, ಆ ಥರ ಎಲ್ಲ ಆಗಿದೆ.
ಹಾ, ಅದೇನೆ. ಹಾ
ಇಲ್ಲ ಈಕ್ವಲ್ ಆಗಿ ಅವ್ರು ಮೇಂಟೈನ್ ಮಾಡ್ತಾ ಬರ್ಬೇಕು, ಅದು ಆಗಲ್ಲ ಅವ್ರ ಕೈಯಿಂದ ಅಲ್ವಾ? ಅದೆಲ್ಲ ನಮ್ಮ ಪ್ರಾಬ್ಲಮ್ಗಳು ಇದಾವೆ ಈ ಬಿಸಿಲಲ್ಲಿ ನಮ್ಗೆ.
ಮಾ ಏನ್ ಜಾಸ್ತಿ ಮಾಡಿದ್ದಾರೆ ಅನ್ನೋ ಬದಲು ಏನ್ ಜಾಸ್ತಿ ಮಾಡಿಲ್ಲ ಅಂತೇಳಿ ಎಲ್ಲ ಮಾಡಿದ್ದಾರೆ.
ಹಾ ಮಾಡಿಲ್ಲ ಅಂತ ಹೇಳ್ಬೇಕು.
ಏನ್ ಮಾಡಿಲ್ಲ ಅಂತ ಕೇಳಿ ಅದ್ ಬೇಕಾದ್ರೆ ಹೇಳ್ಬೋದು.
ಹಾ, ಅದೇ ಒಂದ್ ಕಡೆಯಿಂದ ಕೊಡೋದು, ಒಂದ್ ಕಡೆಯಿಂದ ಕಿತ್ಕೊಳ್ಳೋದು.
ಎಲ್ಲ ಮಾಡಿದ್ದಾರೆ. ಏನ್ ಕಸಕ್ಕೂನು ಯಾರಾದ್ರೂ ಇದ್ ಮಾಡ್ತಾರಾ?
ಹಾ
ಎಲ್ಲಾದ್ರೂ ಕೇಳಿದೀವ? ನಮ್ ವಯಸ್ಸಿಗೆ ಇದೇ ಫಸ್ಟ್ ಟೈಮ್ ನಾವ್ ಕೇಳ್ತಾ ಇರೋದು. ಬೇಕಿತ್ತ ಇದೆಲ್ಲ?
ಹಾ, ಅದೇ ಅದೇ ಮೇಡಮ್.
ಓಕೆ ಮೇಡಮ್, ಏನ್ ಹೇಳ್ತೀರಾ?
ನಾವು ಅಕ್ಕಿ ಬೆಲೆ, ಎಣ್ಣೆಗಳು ಎಲ್ಲ, ಬೇಳೆಗಳು ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಮಾಡಿದ್ದಾರೆ.
ನಾವು ಬಿಸಿಲಲ್ಲಿ ನೋಡಿ ವಯಸ್ಸಲ್ಲಿ ಓಡಾಡ್ತಾ ಇರ್ತೀವಿ, ಹೆಂಗೆ ನಾವು ಜೀವನ ಮಾಡೋದು? ಈ ಥರ ಕಷ್ಟಗಳು ಇದೆ ಮೇಡಮ್.
ಓಕೆ ಮೇಡಮ್, ಸೊ ನೋಡಿದ್ರಲ್ಲ ವೀಕ್ಷ- ವೀಕ್ಷಕರೇ, ಸಾಕಷ್ಟು ಜನರು ತಮ್ಮ ನೋವನ್ನ ತಮ್ಮ ಅಳಲನ್ನ ತೋಡ್ಕೊಂಡ್ರು. ಒಂದಷ್ಟು ಜನರು ಆಧಾರ್ ಕಾರ್ಡ್ ಇದ್ದು ಯೂಸ್ ಆಗ್ತಾ ಇಲ್ಲ ಅಂತಿದ್ದಾರೆ, ಇನ್ನೊಂದಷ್ಟು ಜನ ಗ್ಯಾಸ್ಗೆ ಐವತ್ತು ರೂಪಾಯಿ ಕೊಡೋದು ನಮ್ಗೆ ಕಷ್ಟ ಆಗ್ತಾ ಇದೆ ಅಂತಿದ್ದಾರೆ, ಇನ್ನೊಂದಷ್ಟು ಜನ ಏನೇ ಬಂದ್ರು ಪರವಾಗಿಲ್ಲ, ನಾವು ಮಾತ್ರ ನಮ್ಮ ಪಾಡಿಗೆ ದುಡ್ಕೊಂಡು ಆರಾಮಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಇನ್ನೊಂದು ಎಪಿಸೋಡ್ ಅಲ್ಲಿ. ಮಿಸ್ ಮಾಡದೆ ನೋಡ್ತಾ ಇರಿ.